ತರಕಾರಿ, ಕಾಯಿ, ಬೇಳೆ ಇದೆಲ್ಲ ಹೊರಗಡೆ ತೆಗೆದಿಟ್ಬಿಟ್ಟು ಬರೀ ಹೂನೇ ಫ್ರಿಡ್ಜ್ ಒಳಗೆ ತುಂಬಿಟ್ಬಿಡು. ಆ?
ಅತ್ತೆ, ಹೂನ ಹೊರಗಡೆ ಇಟ್ರೆ ಬಾಡೋಗಲ್ವಾ?
ನಿನ್ನಿಂದ ಮನೆನೇ ಬಾಡೋಗ್ತಿದ್ಯಲ್ಲಮ್ಮ, ಅದನ್ನ ಯಾರ ಹತ್ರ ಹೇಳೋಣ?
ಮನೆನ ಒದ್ದೆ ಬಟ್ಟೆಲಿ ಕಟ್ಕೊಡಿ, ಫ್ರಿಜ್ಜಲ್ಲಿ ಇಡ್ತೀನಿ.
ಏನೇ ನನಗೆ ಕೌಂಟ್ರಾ?
ಹಾಗೇನೂ ಇಲ್ಲ ಅತ್ತೆ, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ.
ಏನ್ ಕೆಲ್ಸನೋ?
ಪಾಪಮ್ಮಗೂ ಅಂಬಿಕಾಗೂ ಹೂ ಕೊಡಬೇಕು.
ಅವ್ರಿಗೂ ಇವ್ರಿಗೂ ಡೋರ್ ಸ್ಟೆಪ್ ಡೆಲಿವರಿ ಮಾಡ್ತಿದ್ರೆ ಮನೆ ಕೆಲಸ ಎಲ್ಲ ಯಾರು ಮಾಡ್ತಾರೆ? ಏ, ಏನೇ ಹಾಗೆ ಗುರಾಯಿಸ್ತಿದ್ಯಾ? ಓ, ಎಲ್ಲ ಕೆಲಸ ನೀನೇ ಮಾಡೇ ಒಕ್ಕರ್ದವಳೆ, ನನ್ನನ್ನೇ ನೋಡ್ತಿದ್ಯಾ ಅಂತ ಹೇಳ್ತಿದ್ಯಾ?
ಹಾಗೆಲ್ಲ ಏನೂ ಇಲ್ಲ ಅತ್ತೆ, ಮನೇಲಿ ಯಾವ ಕೆಲಸನೂ ಉಳಿಸಿಲ್ಲ, ಎಲ್ಲ ಕೆಲಸನೂ ಮಾಡಿದ್ದೀನಿ, ಜೊತೆಗೆ ಅಡುಗೆನೂ ಮಾಡಿದ್ದೀನಿ. ಹುಳಿ ಸಾಂಬಾರು, ಅನ್ನ, ಉಪ್ಪು, ಉಪ್ಪಿನಕಾಯಿ ಎಲ್ಲ ರೆಡಿ ಮಾಡಿದ್ದೀನಿ. ಹೊಟ್ಟೆ ಹಸಿದ್ರೆ ಊಟ ಬಡಿಸ್ಕೊತೀನಿ, ನಾನು ಬರ್ತೀನಿ.
ಪಲ್ಯ ಪಲ್ಯ ಮಾಡಿಲ್ವಲ್ಲ, ಅದನ್ನ ಮಾಡೋಗು.
ಮಾಡಿದ್ದೀನತ್ತೆ, ಬೀನ್ಸು ಕ್ಯಾರೆಟ್ ಪಲ್ಯ ತಿನ್ನಿ.
ಆಹಾಹಾ, ನಾಜೂಕು ಮಾರಿ ಎಲ್ಲ ಕೆಲಸನೂ ಮಾಡ್ಬಿಡ್ತಾಳೆ ಕಳ್ಳಿ. ಚಾರ್ಜು, ರೀಚಾರ್ಜ್ ಇದೆರಡು ಮಾಡದೇ ಇರೋ ಫೋನ್ ತಗೋಬೇಕಪ್ಪ. ಈ ಸಿಮ್ ಕಾರ್ಡ್ನವರು ರೀಚಾರ್ಜ್ ಉಳಿಸಲ್ಲ, ಈ ಮೊಬೈಲ್ನವರು ಚಾರ್ಜ್ ಮಾಡಿಸೋದನ್ನ ಬಿಡಲ್ಲ. ಅಯ್ಯೋ ದೇವ್ರೆ.
Aase Aase Aase.